ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಯರೇಹಂಚಿನಾಳದಲ್ಲಿ ಜಿಂಕೆಯಿಂದ ಸಾಲು ಸಾಲಾಗಿ ಹೆಸರು ಬೆಳೆ ಸಂಪೂರ್ಣ ನಾಶ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ. ಹಲವು ವರ್ಷಗಳ ನಂತರ ಈ ಬಾರಿ ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಮಳೆಯಾಗಿದ್ದು ರೈತಾಪಿ ವರ್ಗ ಸಂಭ್ರಮದಿಂದ ಬಿತ್ತನೆ ಕಾರ್ಯ ಮಾಡಿದ್ದಾರೆ. ಆದರೆ ಸದ್ಯದಲ್ಲಿಯೇ ಜಿಂಕೆ ಹಾವಳಿಗಳಿಂದ ಬೆಳೆ ಮೊಳಕೆ ಒಡೆದು 2 ಎಲೆ 4 ಎಲೆ ಇರುವಾಗಲೇ ಜಿಂಕೆಗೆ ನಾಶವಾಗುತ್ತಿದ್ದು ಜಿಂಕೆಗಳು ತಂಡೋಪತಂಡವಾಗಿ ಕೃಷಿ ಜಮೀನುಗಳಿಗೆ ಲಗ್ಗೆ ಇಡುತ್ತಿರುವ ಈ ಜಿಂಕೆಗಳು ಬೆಳೆಯ ಮೊಳಕೆಗಳನ್ನೇ ತಿಂದು ಹಾಕುತ್ತಿರುವುದು ರೈತರಲ್ಲಿ ಆತಂಕವನ್ನುಂಟು ಮಾಡಿದೆ. ಜಿಂಕೆಗಳಿಂದ ಬೆಳೆ ಹಾಳಾದ ಜಮೀನುಗಳಲ್ಲಿ ಮರು ಬಿತ್ತನೆ ಕಾರ್ಯ ಮಾಡಬೇಕೆಂದರೆ ಸಾವಿರಾರು ರೂಪಾಯಿ ಸಾಲ ಮಾಡುವ ಪರಿಸ್ಥಿತಿಯನ್ನು ರೈತರು ಎದುರಿಸಬೇಕಾದ ಅನಿವಾರ್ಯತೆ ಇದೆ. ರೈತ ಸಂಪರ್ಕದಿಂದಲೂ ಸಹ ರಿಯಾಯಿತಿ ದರದ ಬಿತ್ತನೆ ಬೀಜ ಸಿಗುವುದು ಅಸಾಧ್ಯವಾಗಿದ್ದು ಒಂದು ಬಾರಿ ಬಿತ್ತನೆ ಬೀಜ ನೀಡಿದ್ದೇವೆ, ಮತ್ತೆ ನಿಮಗೆ ಬಿತ್ತನೆ ಬೀಜ ನೀಡುವುದು ಮುಂದಿನ ಹಿಂಗಾರಿಗೆ ಎಂದು ರೈತರಿಗೆ ಉತ್ತರ ನೀಡುತ್ತಿದ್ದಾರೆ. ರೈತರ ಪರ ಕಾಳಜಿ ಇರುವಂತಹ ಕೊಪ್ಪಳ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ರೈತರ ಸಹಾಯಕ್ಕೆ ಮುಂದೆ ಬಂದು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜವನ್ನ ನೀಡುವಂತೆ ಆದೇಶ ಹೊರಡಿಸಬೇಕು ಎಂದು ಯರೇಹಂಚಿನಾಳ ಗ್ರಾಮದವರಾದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರ್ ಇವರು ಆಗ್ರಹಪಡಿಸಿದ್ದಾರೆ. ಎಸ್ ವೀಕ್ಷಕರೇ, ಸರ್ಕಾರ ಕೂಡಲೇ ಜಿಂಕೆಗಳ ಹಾವಳಿಯನ್ನ ತಡೆಗಟ್ಟಲು ಕೂಡಲೇ ಜಿಂಕೆ ಪಾರ್ಕ್ ನಿರ್ಮಾಣ ಮಾಡಬೇಕು. ಅಧಿಕಾರಿಗಳು ಸಹ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಸಬೇಕು. ಈ ಕುರಿತಂತೆ ಯಲಬುರ್ಗಾ ಮತ್ತು ಕುಂಕನೂರು ತಾಲೂಕಿನ ರೈತರಿಂದ ಸಾಕಷ್ಟು ಬಾರಿ ಜಿಂಕೆವನ ನಿರ್ಮಿಸಲು ಆಗ್ರಹಿಸಿ ಮನವಿ ಪತ್ರಗಳನ್ನು ಸಲ್ಲಿಸಲಾಗಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮದ ರೈತನಾದ ಹನುಮಂತಪ್ಪ ಹೊಸ್ಮನಿ ಹಾಗೂ ಈರಣ್ಣ ಯಾಳಗಿ ಇವರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ನಾಗರಾಜ್ ಗೊಣಲ್, ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್, ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಬಾಬರಿ, ಅಣ್ಣಪ್ಪ ನರೇಗಲ್, ರಾಜಶೇಖರ್ ಕಟ್ಟಿ, ದ್ಯಾಮಣ್ಣ ವೀರಾಪುರ್, ಮಾರುತಿ ಮರಡಿ, ಶರಣಪ್ಪ ಹಿರೇಹೊಳಿ, ಗುದ್ನಪ್ಪ ಕೊಂಡೇದ್, ಹೊನ್ನಪ್ಪ ಮರಡಿ, ರವಿ ಹೊಸ್ಮನಿ, ಬಸವರಾಜ್ ಅಳಗುಂಡಿ ಇತರರು ಆರೋಪಿಸಿದರು.
ನೋಡ್ರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಎರೆ ಹೊಲ ಒಂದು ಎರಡೆರಡು ನಾಟಿಗೆ ಆಗ್ಯಾವು. ಎರಡೆರಡು ನಾಟಿಗೆ ಅವು ಚಿಗುರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ 70ರಿಂದ 80 ಚಿಗುರಿ ಬರ್ತಾವೆ ರೀ. ಬಂದ್ರೆ ಸಾಲು ಹಿಡಿದು ತಿನ್ನಕತ್ತೇವು. ಸಾಲು ಹಿಡಿದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡೇ ಬಿತ್ಬೇಕು. ಬಿತ್ಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ತಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ತಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರದಾಗ ಬೀಜ ಕೊಡೋಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರೋಗಲ್ಲ, ನೀವು ಮುಂದಕ್ಕೆ ತೊಗೋರಿ ಅಂತಾರೆ. ಮುಂದಕ್ಕೆ ತೊಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತ್ರಿಗೆ ಬಿತ್ತಂಥ ರೈತ್ರಿಗೆ ಬೀಜ ಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನು ಮಾಡೋಕೆ ಇದು ಆಗುತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರು ಬದುಕಕ್ಕೆ ಚಾನ್ಸ್ ಇರಲ್ಲ. ಇವತ್ತು ಯರೇಹಂಚಿನಾಳ ಅಷ್ಟೇ ಅಲ್ಲ, ಇವತ್ತು ಜಿಲ್ಲಾದ್ಯಂತ ಎಲ್ಲಿ ಬೇಕಲ್ಲೇ ಎರೆ ಹೊಲ್ದಾಗ ಜಿಗರಿ ಜಿಂಕೆ ಇವತ್ತು ತಾಂಗ್ಲಾಡ್ತಾವು. ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನೂ ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಶೀಘ್ರ ಕ್ರಮ ಕೈಗೊಳ್ಬೇಕು, ರೈತರಿಗೆ ಪರಿಹಾರ ಕೊಡ್ಬೇಕು. ಬರ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕಂತ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಈ ವಿಷಯ ಏನಕ್ಕೆ ಹೇಳಿದ್ರೆ ಎಲ್ಲ ನಾವು ಹೆಸರು ಬೀಜ ಬಿತ್ತೀವಿ, ಹೆಸರು ಇಷ್ಟು ಹುಟ್ಟವು, ಇಷ್ಟು ಚಿಗುರು ತಿಂದು ಹೋಗ್ಬಿಟ್ಟವು. ಎರಡು ಕುರಿ ಹೊಲ ಬಾಧ ಆಗಿಬಿಟ್ಟದ ಈಗ. ಒಂದು ಸಾಲು ಹಿಡ್ದು ತಿನ್ನಕ್ಕೆ ಹತ್ತಿಬಿಟ್ಟವು. ಎಲ್ಲಿ ಮಟ್ಟ ಕಾಯ್ಬೇಕು ನಾವು ಅವನ್ನ? 70-80 ಚಿಗುರಿದಾವು. ಇದಂತಾಗ ಆದ್ರೆ ರೈತರು ಹೆಂಗೆ ಬಾಳೆ ಮಾಡ್ಬೇಕು? ಎಲ್ಲ ರೈತರು ಬರೀ ಸಾಲ ಮಾಡಿ ಮಾಡಿ ಹಾಕ್ತೀವಿ, ಒಂದು ಕೈ ಹತ್ತಲ್ಲ. ಈಗ ಅದು ಪರಿಹಾರ ಇಲ್ಲ, ಏನಿಲ್ಲ, ಏನು ಮಾಡ್ಬೇಕು ನಾವು?
ಏನು ಸರ್ಕಾರದ ಏನು ಮಾಡಕತ್ತೀರಿ?
ಏನು ಮಾಡ್ಬೇಕು ಸರ್ಕಾರಕ್ಕೆ? ಏನು ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು. ಬೀಜ ಇಲ್ಲಿ ಬಿತ್ತಕ ಅಗ್ರದ ಬೀಜ ಕೊಡ್ವಲ್ರು, ಬೀಜ ಇಲ್ಲ ಅಂತಾರ. ಎಲ್ಲಿ ಮಡ ತಂದು ಹಾಕೋಣ ರೊಕ್ಕನ?
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ಹೊಸಮನೆ.
ಏನಿಲ್ಲ ರೀ, ಈಗ ಎರಡು ಬೇರೆ ಬಿತ್ತಕ ಮತ್ತೆ ಹೋಗ್ಯಾವು, ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡಿರಿ ನೀವು.
ಹೆಸರು ಹಾಕಿ ಹೆಸರು ಏನು ಹಾಕಿರಿ?
ಹೆಸ್ರು ಹಾಕಿದ್ದೀವಿ ಎರಡು ಸರನು. ಎರಡು ಸಲ ಹೆಸ್ರು ಹಾಕಿದ್ದು ಹೋತು. ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡ್ಯಾರ.
ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲ?
ಚಲೋ ಇಲ್ಲ ರೀ, ಚಲೋ ಇಲ್ಲ ಯಪ್ಪ. ಬಾಡಿಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡ್ಬೇಕಾರೆ ಜಡ ಆಗಿಬಿಟ್ಟೈತಿ.
ತಮ್ಮ ಹೆಸರು?
ಹೆಸರು ಬೇಷ್, ನನ್ನ ಹೆಸ್ರು ಮಲ್ಲಮ್ಮ ರೀ.
ಹೋದ ವರ್ಷವೂ ಬರ ಬಿತ್ತು ರೀ, ಈ ವರ್ಷವೂ ಏನೋ ಮಳೆ ಆಗೈತೆ ಅಂದ್ರೆ ನಮ್ಮ ಭಾಗದೊಳಗೆ ಉಸುಕು ಇರುತ್ತೆ. ಆ ಉಸುಕಿನ ಹೊಲಕ್ಕೆ ಅತಿ ಹೆಚ್ಚು ಮಳೆ ಆಗಿ ಅವು ನಾಶ ಆಗ್ಯಾವು. ಏನೋ ಕರೆ ಹೊಲ ಒಂದಿಷ್ಟು ಉಳ್ದವಂದ್ರು ಒಂದು 4 ಎಕ್ರೆದೊಳಗೆ ದಿಬ್ಬ ದಿಬ್ಬ 1.5 ಎಕರೆ ಉಳ್ದೈತೆ ಅಂದ್ರೆ ಅದು ಜಿಂಕೆ ಕಾಟದಿಂದ ಅದು ಹಾಳಾಗೈತಿ. ಆದ ಕಾರಣ 2014ರಲ್ಲಿ ಇದೇ ಥರನೇ ಆದಂಥ ಸಂದರ್ಭದಲ್ಲಿ BJP ಸರ್ಕಾರ ಪರಿಹಾರನ ಕೊಟ್ಟಿತ್ತು. ಅದೇ ರೀತಿಯೂ ಈ ಸರ್ಕಾರನೂ ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಕೇಳ್ಕೊತೀವಿ.
ತಮ್ಮ ಹೆಸರು?
ವೀರಣ್ಣ.